ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು. ಅವರ ಹೆಸರು ಇಲ್ಲಿ ನೆನಪಾಗ್ತಾ ಇಲ್ಲ, ಕೆಲ ದಿನಗಳಾಗಿದೆ. ಏನಂದರೆ, ಗುರುಗಳಿಗೆ ದ್ರೋಹ ಮಾಡಿದರೆ, ಗುರುಗಳಿಗೆ ತಿರಸ್ಕಾರ ಮಾಡಿದರೆ ಈ ಜನ್ಮದಲ್ಲಿ ಏನೇನಾಗುತ್ತೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದರು. ಈಗ ಗುರುಗಳ ಶಾಪಕ್ಕೂ ಗುರುಗಳ ದೋಷಕ್ಕೂ ಕಾರಣ ಏನು, ಆ ಗುರುಶಾಪ ಇದ್ರೆ ಹೇಗೆ ನಿವಾರಣೆ ಮಾಡ್ಕೋಬೇಕು ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ 2ರಿಂದ 3 ವಿಡಿಯೋಸ್ ಇದೆ. ಆದರೆ ಆ ವಿಡಿಯೋಗಳಲ್ಲಿ ಗುರುವಿಗೆ ತಿರಸ್ಕಾರ ಮಾಡಿದರೆ ಮತ್ತು ಗುರುಗಳನ್ನು ಅವಹೇಳನೆ ಅಥವಾ ಅವರ ವಿರುದ್ಧವಾಗಿ ಕಾರ್ಯವನ್ನು ಮಾಡಿದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿಷಯಗಳಿಲ್ಲ. ಆದರೂ ಕೆಲವೊಂದೆರಡು ಪಾಯಿಂಟ್ ಅಲ್ಲಿ ಬಂದಿರ್ತಾವೆ ಅವಶ್ಯವಾಗಿ. ಇಲ್ಲಿ ಗುರುಗಳಿಗೆ ತಿರಸ್ಕಾರ ಮಾಡಿದ್ರೆ, ಒಬ್ಬ ಶಿಷ್ಯ ದ್ರೋಹವನ್ನು ಮಾಡಿದ್ರೆ ಏನೇನಾಗುತ್ತೆ? ಈಗ ತಿರಸ್ಕಾರ ಅಂದ್ರೆ ಏನು, ಗುರುವಿಗೆ ತಿರಸ್ಕಾರ ಅಂದ್ರೆ ಏನು, ದ್ರೋಹ ಅಂದ್ರೆ ಏನು? ಈ ಒಂದು ತಿರಸ್ಕಾರ ಮತ್ತು ದ್ರೋಹದ ಅಂತರ್ಗತದಲ್ಲಿ ಎಷ್ಟೆಷ್ಟು ವಿಷಯಗಳು ಬರ್ತಾವೆ, ತಿರಸ್ಕಾರದ ವ್ಯಾಖ್ಯಾನ ಏನು, ಗುರುವಿಗೆ ತಿರಸ್ಕಾರದಲ್ಲಿ ಆಗ್ತಕ್ಕಂತಹ ಘಟನಾವಳಿಗಳು ಅಥವಾ ನಡವಳಿಕೆ ಶಿಷ್ಯನಿಂದ ಏನೇನಾಗುತ್ತೆ, ಯಾವಾಗಾಗುತ್ತೆ ಅಂದ್ರೆ ಯಾವಾಗ ತಿರಸ್ಕಾರ ಎಂದು ಕರೆಯಲಾಗುತ್ತೆ, ಯಾವ ಒಂದು ಆಚರಣೆಯನ್ನ, ಶಿಷ್ಯನ ಯಾವ ಒಂದು ಆಚರಣೆಯನ್ನ ತಿರಸ್ಕಾರ ಎಂದು ಕರೆಯಲಾಗುತ್ತೆ. ಇಲ್ಲಿ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ವಿಷಯ ಏನಂದ್ರೆ, ಅರೆಪ್ರಜ್ಞೆ, ಅರೆಜ್ಞಾನ, ಅರೆ ತಿಳುವಳಿಕೆ ಅಥವಾ ಆ ಮನುಷ್ಯನಲ್ಲಿ ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯಗಳನ್ನು ಒಳಗೊಂಡಂತಹ ದೇಹಗಳು ಗುರು ಎನಿಸಿಕೊಂಡಿದ್ರೆ ಅವರಿಗಲ್ಲ ಈ ವಿಷಯ, ಅವರು ಗುರು ಎಂದು ಕಳಿಸಿಕೊಳ್ಳೋದಿಲ್ಲ. ಬದಲಿಗೆ ಇಂತಹ ಹಾನಿಕಾರಕ ವಿಷಯಗಳಿಂದ ಮುಕ್ತರಾಗಿರ್ತಕ್ಕಂಥ ಯೋಗ್ಯ ಗುರು, ಒಬ್ಬ ಯೋಗ್ಯ ಗುರುವಿಗೆ ತಿರಸ್ಕಾರವನ್ನ ಮಾಡಿದ್ರೆ, ಯಾವೊಬ್ಬ ಮನುಷ್ಯ ಸರಿ ಇಲ್ಲ ಅವನು ಗುರುಸ್ಥಾನದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ. ಯಾವೊಬ್ಬ ಮನುಷ್ಯ ಸರಿ ಇರ್ತಾರೆ ಅವರು ಗುರುವಿನ ಸ್ಥಾನವನ್ನ ಅವರೇ ಘೋಷಣೆ ಮಾಡಿಕೊಳ್ದಿದ್ದಂತಹ ಪಕ್ಷದಲ್ಲೂ ಕೂಡ ಗುರುವಿನ ಸ್ಥಾನದಿಂದ ಹೊರತಾಗಿ ಉಳಿಯೋದಿಲ್ಲ. ಹಾಗಾಗಿ ಗುರು ಅಂದ್ರೆ ಸಂಪೂರ್ಣ ಸಕಾರಾತ್ಮಕ. ಹೀಗಿದ್ದಾಗ ಅವರ ಮಾತುಗಳು, ಅವರ ವಾಕ್ಯಗಳು, ಅವರ ನುಡಿಗಳು ಪ್ರತಿಯೊಂದು ಕೂಡ ಯೋಗ್ಯಪೂರ್ಣವಾಗಿರುತ್ತವೆ. ಪ್ರತಿಯೊಂದು ಸಂಕಲ್ಪಗಳು ಕೂಡ ಕಾರ್ಯವನ್ನ ಮಾಡುತ್ತವೆ. ಆ ಥರದವರು ಈಗಿನ ಕಾಲದಲ್ಲಿ ಹುಡ್ಕೋದು ಕಷ್ಟ ಅಂತ ನಿಮ್ಗೆ ಅನಿಸ್ಬೋದು. ಆದ್ರೆ ವಿಷಯಕ್ಕೆ ತಿಳಿಯೋಣ. ಈಗ ಪೂರ್ಣ ಜ್ಞಾನಿಯಾದಂತಹ ಗುರು ದೈವಶಕ್ತಿ. ಈಗ ಮನುಷ್ಯ ಯಾರು ಮುಂದೆ ಮುಂದಕ್ಕೂ ಕಲಿತಕ್ಕಂಥದ್ದಿರುತ್ತೆ, ಆದಾಗ್ಯೂ ಕೂಡ ಒಂದು ಗುರುಸ್ಥಾನದಲ್ಲಿ ಇರ್ತಾರೆ. ಆದ್ರೆ ಅವರಲ್ಲಿ ನಿರ್ಮಲವಾದಂಥ ಮನಸ್ಸು, ಉತ್ತಮವಾದಂಥ ನಡೆನುಡಿ, ಧರ್ಮಾಚರಣೆಗಳು, ನಿಷ್ಠೆ ಎಂಬತಕ್ಕಂತಹ ಪ್ರಥಮ ಹಂತದ ಯೋಗ್ಯ ನಡೆನುಡಿಗಳಿದ್ದು, ಪೂರ್ಣ ಜ್ಞಾನ ಇಲ್ಲ, ಪೂರ್ಣ ಶಕ್ತಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ಒಬ್ಬ ಗುರುವಿನ ಲಕ್ಷಣದ ಪ್ರಥಮ ಹಂತದ ಯೋಗ್ಯ ನಡೆನುಡಿಗಳು, ಗುಣಲಕ್ಷಣಗಳು ಇದ್ದಂತಹ ಪಕ್ಷದಲ್ಲಿ ಅವರು ಗುರುವೇ. ಹೀಗಿದ್ದಾಗ ಈ ಜನ್ಮದಲ್ಲಾಗಿರ್ಬೋದು, ಪೂರ್ವ ಜನ್ಮದಲ್ಲಾಗಿರ್ಬೋದು, ಆ ಗುರು ಒಂದು ಮಾರ್ಗದರ್ಶನವನ್ನ ಕೊಡ್ತಾರೆ ಅಂದರೆ, ಅಥವಾ ಯಾವುದೋ ಒಂದು ಶಿಕ್ಷಣವನ್ನ ಹೇಳ್ಕೊಡ್ತಾರೆ, ಅದರಲ್ಲಿ ವಿದ್ಯೆ, ಸಿದ್ಧಿ, ಶಕ್ತಿ ಇದ್ರ ಬಗ್ಗೆ ಅವರು ಹೇಳ್ಕೊಡ್ತಾರೆ ಅಂದ್ರೆ, ಅದರಲ್ಲಿ ಏನಾದರೂ ಅವರು ನಿರ್ಬಂಧವನ್ನ ಹಾಕಿದ್ರೆ, ನನ್ನ ಅನುಮತಿ ಇಲ್ಲದೆ ಈ ಒಂದು ಜ್ಞಾನವನ್ನ, ಶಿಕ್ಷಣವನ್ನ ನೀನು ಬೇರೆಯೊಬ್ಬರಿಗೆ ವರ್ಗಾಯಿಸುವಂತಿಲ್ಲ, ತಿಳಿಸುವಂತಿಲ್ಲ, ಹೇಳುವಂತಿಲ್ಲ, ಯಾವುದಾದ್ರ ಮೂಲಕ. ಈಗ ಹೇಳ್ಬೇಡ ಅಂತ ಅಂದ್ರೆ ಮಾತಿನ ಮೂಲಕ ಏನೋ ನಾನು ಬರ್ದ್ಬಿಡ್ತೇನೆ, ಯಾವ ರೂಪದಲ್ಲೂ ಕೂಡ ಹೇಳ್ಬೇಡ ಅಂದ್ರೆ ಇದರ ಅರ್ಥ ಮಾತಿನ ಮೂಲಕ ಆಗಿರ್ಬೋದು, ಸನ್ನೆ ಮೂಲಕ ಆಗಿರ್ಬೋದು, ನಡೆನುಡಿಯ ಮೂಲಕ ಆಗಿರ್ಬೋದು, ಬರವಣಿಗೆಯ ಮೂಲಕ ಆಗಿರಬಹುದು, ಅಥವಾ ಯಾವುದೋ ಒಂದು ಪುಸ್ತಕದಲ್ಲಿ ಬರೆದಿಟ್ಟು ನೋಡು ನಾನು ಹೇಳ್ಬೇಡ ಅಂತ ಗುರು ನಂಗೆ ಹೇಳಿದ್ದಾರೆ, ಅದರಿಂದಾಗಿ ಅವ್ರ ಮಾತನ್ನ ನಾನು ಮೀರೋದಿಲ್ಲ, ಆದ್ರೆ ಇಲ್ಲಿ ನನಗಿರೋ ವಿಷಯನ ನೀನು ಬರ್ದಿಟ್ಬೇಡ ಅಂತ ಏನು ನನಗೆ ಹೇಳಿಲ್ಲ, ಹಾಗಾಗಿ ನಾನು ಬರ್ದಿಟ್ಟಿದ್ದೀನಿ, ಬೇಕಾದ್ರೂ ಹೋಗಿ ನೋಡ್ಕೊ. ಈ ರೀತಿ ಹೇಳಿದಂತಹ ಪಕ್ಷದಲ್ಲೂ ಕೂಡ ಏನು, ಗುರುವಿಗೆ ವಿರುದ್ಧವಾಗಿ ಕಾರ್ಯವನ್ನ ಮಾಡಿದಂತೆ, ಗುರುವಿನ ಮಾತಿನ ಉಲ್ಲಂಘನೆ ಮತ್ತು ಅವರ ಮಾತನ್ನ ತಿರಸ್ಕಾರವನ್ನ ಮಾಡಿದಂತೆ. ನಂತರದಲ್ಲಿ ಈ ಕಾರ್ಯವನ್ನು ನೀನು ಮಾಡಬೇಡ ಅಂತಾರೆ. ಹೇಳೋದು ಮಾತ್ರ ಅಲ್ಲ, ಯಾವುದೋ ಒಂದು ದಿನದ ಆಚರಣೆಗಳಿರ್ಬೋದು, ಯಾವುದೋ ಒಂದು ಜೀವನದ ಆಚರಣೆಗಳಿರ್ಬೋದು, ಅಂತಹ ಸಂದರ್ಭದಲ್ಲಿ ಗುರುವಿನ ಮಾತನ್ನ ಧಿಕ್ಕರಿಸಿ ತಿರಸ್ಕರಿಸಿ ತನ್ನ ಸ್ವೇಚ್ಛಾಚಾರದಂತೆ ನಡೀತಕ್ಕಂಥದ್ದು ಅದು ಗುರುವಿಗೆ ತಿರಸ್ಕಾರವಾಗತ್ತೆ. ಮತ್ತು ಗುರುವಿಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದು, ಮತ್ತು ಗುರುವಿನ ಬಗ್ಗೆ ಹಿಂದ್ಗಡೆ ಚಾಡಿ ಹೇಳ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ಅವರ ಶಕ್ತಿ ಸಾಮರ್ಥ್ಯವನ್ನ ಇನ್ನೊಬ್ಬರ ಎದುರಿಗೆ ಕನಿಷ್ಠ ಮಾಡುವಂತೆ ಅಥವಾ ಕನಿಷ್ಠವಾಗಿ ಇರುವಂತೆ ತನ್ನನ್ನು ತಾನು ಪ್ರದರ್ಶಿಸತಕ್ಕಂಥದ್ದು. ನೆನಪಿರ್ಲಿ, ಹೇಳ್ತಕ್ಕಂಥದ್ದು ಕೂಡ ಒಂದಿದೆ, ಹಾಗೆ ಅವರ ಅವಹೇಳನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇದೆ. ಆದರೆ ಒಬ್ಬರ ಇಂಥ ಒಬ್ಬ ಶಿಷ್ಯ ಅಂದ್ರೆ ನಿಮಗೆ ನೆನಪಿರಲಿ, ಒಂದು ಮೇಣದ ಬತ್ತಿ ಬೆಳಗ್ತಾ ಇದೆ, ಒಂದು ಜ್ಯೋತಿ ಬೆಳಗ್ತಾ ಇದೆ. ಆ ಒಂದು ಜ್ಯೋತಿಯಿಂದ ಮತ್ತೊಂದು ಬೆಂಕಿ ಕಡ್ಡಿಯನ್ನು ಕದಿಸ್ಕೊಂಡಂತಹ ಪಕ್ಷದಲ್ಲಿ ಆ ಜ್ಯೋತಿಯ ಶಕ್ತಿಯು ಕೂಡ ಬೆಂಕಿ ಕಡ್ಡಿಯಲ್ಲಿ ಬರುತ್ತೆ. ಅಥವಾ ಒಂದು ಮೇಣದ ಬತ್ತಿಯಲ್ಲಿ ಇರ್ತಕ್ಕಂತಹ ಆ ಒಂದು ಪ್ರಕಾಶತೆ ಎಂಬತಕ್ಕಂಥದ್ದೇನೆಂದು ಇನ್ನೊಂದು ವಸ್ತುವಿನಲ್ಲಿ ಕತ್ತಿಸಿಕೊಂಡಾಗ ಅಥವಾ ಮೇಣದ ಬತ್ತಿಯಲ್ಲಿ ಕತ್ತಿಸ್ಕೊಂಡಾಗ ಅದೇ ಪ್ರಕಾಶತೆ ಬರುತ್ತೆ. ಒಂದು ದೊಡ್ಡ ಮಟ್ಟದ ಒಂದು 10 kgದು ಮೇಣದ ಬತ್ತಿ ಅಥವಾ ಮೇಣದ ದೀಪ, ಇನ್ನೊಂದು 1 kg ಮೇಣದ ದೀಪ. 1 kg ಮೇಣದ ದೀಪದಲ್ಲೂ ಕೂಡ ಅದೇ ಪ್ರಕಾಶತೆ, 10 kg ಮೇಣದ ದೀಪದಲ್ಲೂ ಕೂಡ ಅದೇ ಪ್ರಕಾಶತೆ, ಆದರೆ ಪ್ರಮಾಣ ಚಿಕ್ಕ ಮತ್ತು ದೊಡ್ಡದಾಗಿದೆ. ಹೀಗಿದ್ದಾಗ ಈ ಚಿಕ್ಕ ಮೇಣದ ಬತ್ತಿ ಅಂದ್ರೆ ಒಬ್ಬ ಶಿಷ್ಯ, ಗುರುವಿನ ಅಂದ್ರೆ ದೊಡ್ಡ ಮೇಣದ ಬತ್ತಿಯ ಅವಹೇಳನೆ ಮಾಡುವಂತೆ ನಟಿಸ್ತಕ್ಕಂಥದ್ದು. ಅಂದ್ರೆ ಇಂಥ ಒಬ್ಬರ ಶಿಷ್ಯ ಅಂದ್ರೆ ಆ ಶಿಷ್ಯ ಗುರುವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದಾಗತ್ತೆ. ಈಗ ಯಾವುದೇ ಒಂದು ಸರ್ಕಾರಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಡಿಪ್ಲೊಮಸಿ ಈ ಒಂದು ವಿಧಾನದಲ್ಲಿ ಭಾರತದಿಂದ ರೆಪ್ರೆಸೆಂಟ್ ಮಾಡ್ತಕ್ಕಂಥ ವ್ಯಕ್ತಿ ಹೋದಂಥ ಪಕ್ಷದಲ್ಲಿ ನಮ್ಮ ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ ಅಂತ ಅರ್ಥ. ಯಾವುದೋ ಒಂದು ಕಾಂಟ್ರಾಕ್ಟ್ ಅಲ್ಲಿ ಸಂಬಂಧಪಟ್ಟಂತೆ ಸಹಿಯನ್ನ ಹಾಕಲು ಭಾರತದ ಮುಖೇನ ಹೋಗಿರ್ತಾರೆ ಪ್ರತಿನಿಧಿಯಾಗಿ, ರೆಪ್ರೆಸೆಂಟೇಟಿವ್. ಅಂತಹ ಸಂದರ್ಭದಲ್ಲಿ ಅವರನ್ನ ಗುರುತಿಸೋದು ಭಾರತದ ದೇಶದ ನಾಗರಿಕನೆಂದು, ನಾಗರಿಕ ಪ್ರತಿನಿಧಿ ಎಂದು. ಹಾಗಿದ್ದಂತಹ ಸಂದರ್ಭದಲ್ಲಿ ಒಬ್ಬ ದೇಶದ ನಾಗರಿಕ ಪ್ರತಿನಿಧಿ ದೇಶಕ್ಕೆ ಅವಮಾನವಾಗುವಂತೆ ಹಿಂಜರಿತಕ್ಕಂಥದ್ದು, ಅಳಗ್ತಕ್ಕಂಥದ್ದು, ಮಾತನಾಡೋದಿಲ್ಲ, ದುಗುಡ ಬರ್ತಕ್ಕಂಥದ್ದು, ದುಃಖ ಬರ್ತಕ್ಕಂಥದ್ದು, ತನ್ನನ್ನು ಕನಿಷ್ಠವಾಗಿ ಕಾಣಿಸ್ಕೊಳ್ತಕ್ಕಂಥದ್ದು, ತನ್ನ ಶಕ್ತಿ ಸಾಮರ್ಥ್ಯವನ್ನ ಸಮಯೋಚಿತವಾಗಿ ನಡೆಸಿಕೊಳ್ಳದೇ ಇರ್ತಕ್ಕಂಥದ್ದು ಭಾರತ ದೇಶಕ್ಕೆ ಅವಮಾನ ಮಾಡದಂತೆ. ಹಾಗೆ ಒಬ್ಬ ಶಿಷ್ಯರಿಂದ ಏನಿರುತ್ತೆ, ಒಂದು ಗುರುವಿನ ಶಕ್ತಿ ಬಲ ಏನಿರುತ್ತೆ, ಆ ಒಂದು ಗುರುವಿನ ಸ್ಥಾನಮಾನ ಏನಿರುತ್ತೆ, ಆ ಹಿರಿಮೆಗರಿಮೆ ಏನಿರುತ್ತೆ, ಅದನ್ನು ಉಳಿಸುವ ರೆಪ್ರೆಸೆಂಟೇಟಿವ್ ಪ್ರತಿನಿಧಿ ನಡೆಯ ಮೂಲಕ ಕೂಡ ಕನಿಷ್ಠವಾಗಿ ನಡೆದಂತಹ ಪಕ್ಷದಲ್ಲಿ ಅದು ಗುರುವಿಗೆ ಅಪಮಾನ ಮತ್ತು ತಿರಸ್ಕಾರವನ್ನು ಮಾಡದಂತೆ. ಮತ್ತು ಇಲ್ಲದಂತಹ ಪ್ರದರ್ಶನವನ್ನು ಮಾಡೋದು ಕೂಡ ಅಪಮಾನವೇ. ಯಾವುದು ಇರುತ್ತೋ, ಯಾವುದು ಶಕ್ತಿಯೋ, ಯಾವುದು ಊರ್ಜಿತವೋ ಅದನ್ನು ನಡ್ಕೊಳ್ದೇ ಇರೋದು ಅದು ಅಪಮಾನ. ಇಲ್ದಿರ್ತಕ್ಕಂಥ ನಡೆನುಡಿಯನ್ನು ಪ್ರದರ್ಶಿಸೋದು ಕೂಡ ಅಪಮಾನ. ಯಥಾ ಶಕ್ತಿಮತಿ ಅನ್ನೋದಕ್ಕಿಂತ ಯಥಾ ಪ್ರಕಾರ ಯಾವ ರೀತಿಯಾಗಿರ್ತಾನೆ ಗುರುವಿನ ಶಿಷ್ಯ ಸಕಾರಾತ್ಮಕವಾಗಿ ಅದೇ ರೀತಿ ನಡೆದುಕೊಳ್ತಕ್ಕಂಥದ್ದು ಸರಿ. ದೇಶದ ಸ್ಥಿತಿಗತಿಗೆ ಅನುಗುಣವಾಗಿ ಅಥವಾ ಆ ದೇಶದ ರೆಪ್ರೆಸೆಂಟೇಟಿವ್ ಆಗಿ ನೈಜ ಸ್ಥಿತಿಯಿಂದ ನಡೆದುಕೊಳ್ತಕ್ಕಂಥದ್ದೇ ಆ ದೇಶಕ್ಕೆ ಕೊಡ್ತಕ್ಕಂಥ ಗೌರವ. ಹಾಗಿದ್ದಾಗ ಈ ಗುರುವಿನ ಮಾತನ್ನ ತಿರಸ್ಕರಿಸಿ ನಡೀತಕ್ಕಂಥದ್ದು, ಅಪಮಾನವನ್ನ ಮಾಡ್ತಕ್ಕಂಥದ್ದು ಆಚರಣೆ ಮೂಲಕ ಮಾತಿನ ಮೂಲಕ ಇದ್ರೆ ಇದು ತಿರಸ್ಕಾರ. ಇನ್ನೊಂದು ಗುರುವಿಗೆ ಅಪಮಾನ, ಇದು ಕೂಡ ಅದೇ ಒಂದು ವಿಭಾಗದಲ್ಲಿ ಮುಂದುವರೆದಂತೆ ಬರುತ್ತೆ. ಅಂದ್ರೆ ಯಾವ ಒಂದು ಕಾರ್ಯವನ್ನು ಮಾಡಬೇಕು ಆ ಕರ್ತವ್ಯವನ್ನ ಮಾಡದೇ ಇರೋದು, ಗುರು ಕೊಟ್ಟಂತ ನಿರ್ದೇಶನಗಳನ್ನ ಪಾಲಿಸದೇ ಇರೋದು, ಹೋಗು ಇಂಥ ಕಡೆ ಈ ರೀತಿಯಾದಂಥ ಒಂದು ಪ್ರಚಾರ ಪ್ರಸಾರವನ್ನು ಮಾಡಿ ಬಾ, ಹಿಂದಿನ ಕಾಲಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ವಿಷಯಗಳಿಗೆ ಹೇಳ್ತಾ ಇದ್ರು. ಆದ್ರೆ ಅವನು ಹೋಗ್ತಾನೆ, ಅವನಿಷ್ಟದಂತೆ ಕೂರ್ತಾನೆ, ನಿಲ್ತಾನೆ, ಏನೋ ನಾಲ್ಕು ಜನಕ್ಕೆ ಒಂದು ಹಿತನುಡಿ ಹೇಳೋದಿಲ್ಲ, ಒಂದು ಧಾರ್ಮಿಕ ಆಚರಣೆ ಬಗ್ಗೆ ತಿಳಿಸೋದಿಲ್ಲ, ಗುರುವಿನ ಸಂದೇಶವನ್ನು ಪ್ರಚಾರ ಮತ್ತು ಪ್ರಸಾರ ಮಾಡೋದಿಲ್ಲ. ಇದು ಗುರುವಿಗೆ ಅಪಮಾನ ಮಾಡದಂತೆ, ಗುರುವನ್ನ ತಿರಸ್ಕರಿಸ್ದಂಗೂ ಕೂಡ ಹಾಗತ್ತೆ.
ಇದು ದ್ರೋಹ ಕೂಡ ಮಾಡಿದಂತಾಗ. ಜೊತೆಗೆ ಯಾವೊಂದು ಶಕ್ತಿ ಸಿದ್ಧಿಯನ್ನ ಕೊಟ್ಟಿರ್ತಾರೆ ಅದನ್ನ ಇನ್ನೊಬ್ಬರಿಗೆ ನೀನು ವರ್ಗಾಯಿಸಬೇಡ ಅಂತ ಹೇಳಿದ್ರೂ ಕೂಡ ಯಾವುದೋ ಒಂದು ರೂಪದಲ್ಲಿ ಕೊಡ್ತಕ್ಕಂಥದ್ದು ದ್ರೋಹವನ್ನು ಮಾಡಿದಂತೆ. ಈ ರೀತಿ ತಿರಸ್ಕಾರ ಮತ್ತೆ ದ್ರೋಹ ಇನ್ನಿತರ ಅಂಶಗಳನ್ನು ಕೂಡ ತಗೊಳ್ಳಿ. ಗುರುವಿಗೆ ಒಟ್ಟಾರೆಯಾಗಿ ಗುರುವಿನ ಇಚ್ಛಾಶಕ್ತಿಗೆ ವಿರುದ್ಧವಾಗಿ, ಮಾತಿಗೆ ವಿರುದ್ಧವಾಗಿ, ಗುರುವಿನ ನಡೆ ನುಡಿಗೆ ವಿರುದ್ಧವಾಗಿ ಯಾರು ಆಚರಣೆಯನ್ನ ಮಾಡ್ತಾರೋ ಅದು ಗುರುದ್ರೋಹ ಮತ್ತು ತಿರಸ್ಕಾರ ಆಗಿದೆ. ಪಾಲನೆಯಲ್ಲಿ ವಿಫಲತೆ, ಗುರುವಿನ ನಿರ್ದೇಶನ ಆಜ್ಞೆಯನ್ನ ಪಾಲನೆಯಲ್ಲಿ ವಿಫಲತೆಯನ್ನ ಹೊಂದತಕ್ಕಂಥದ್ದು ಗುರುದ್ರೋಹ ಮತ್ತು ತಿರಸ್ಕಾರ. ಇದಕ್ಕೆ ಪರಿಹಾರ ಏನು ಅಥವಾ ಏನ್ ನಡೆಯುತ್ತೆ ಈ ಜನ್ಮದಲ್ಲಿ ಅನ್ನೋದಾದ್ರೆ, ಅವಶ್ಯವಾಗಿ ಒಂದು ಗುರುಗಳು ಸಿಗೋದಿಲ್ಲ. ಯಾವ ಶಿಷ್ಯ ಹೋದಂತಹ ಪಕ್ಷದಲ್ಲೂ ಕೂಡ ಆ ಮನುಷ್ಯ ತಪ್ಪು ಮಾಡದೆ ಅವನಿಗೂ ಕೂಡ ಅದೇ ರೀತಿಯಾದ ತಿರಸ್ಕಾರ, ನಿಂದನೆ ಇತ್ಯಾದಿ ಅಂಶಗಳು ನಡೀತಾವೆ ಮತ್ತು ಆತನ ಮಾತಿಗೆ ಯಾವುದೋ ಒಂದು ಬೆಲೆ ಇರೋದಿಲ್ಲ, ಒಂದು ಗೌರವ ಇರೋದಿಲ್ಲ, ಒಂದು ಕೀರ್ತಿ ಪ್ರತಿಷ್ಠೆಯನ್ನು ಪಡೀಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಎಲ್ಲಿ ಗುರು ತಿರಸ್ಕಾರವನ್ನ ಮಾಡಿರ್ತಾನೆ ಅಂತ ಶಿಷ್ಯನ ಗುರುವಿಗೆ ದ್ರೋಹ ಮಾಡಿರ್ತಾನೆ. ಅದರಿಂದಾಗಿ ಕಾಲ ಕಾಲವೂ ಕಳೆದ್ರೂ ಕೂಡ, ಜನ್ಮ ಜನ್ಮವೂ ಕಳೆದ್ರೂ ಕೂಡ ಗುರುವಿನ ಅನುಗ್ರಹ ಮತ್ತು ಕೃಪೆ ದೊರೆಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ಈ ತಿರಸ್ಕಾರ, ದ್ರೋಹ ಎಂಬತಕ್ಕಂಥದ್ದು ಏನಾದ್ರೂ ಪೂರ್ವ ಜನ್ಮದಲ್ಲಿ ನೀವು ಮಾಡಿದ್ರೆ ಅಥವಾ ಈ ಜನ್ಮದಲ್ಲಿ ಏನಾದ್ರೂ ಮಾಡಿದ್ರೆ, ಅವ್ರನ್ನ ಬಿಟ್ಟು ಇನ್ನೊಂದು ಗುರು ಹತ್ರ ಓಡೋದು, ಇನ್ನೊಂದು ಗುರು ಬಿಟ್ಟು ಇನ್ನೊಂದು ಗುರು ಹತ್ರ ಓಡೋದು, ಅವ್ರ ಬಗ್ಗೆ ಅವ್ರಿಗೆ ದೂರ ಹೇಳೋದು, ಅವ್ರ ಬಗ್ಗೆ ಅವ್ರಿಗೆ ದೂರ ಹೇಳೋದು, ಅವರನ್ನು ನಿಂದಿಸೋದು, ಅಪಮಾನ ಮಾಡೋದು, ಇದೆಲ್ಲವೂ ಕೂಡ ಗುರುವಿನ ತಿರಸ್ಕಾರ ಮತ್ತು ಗುರುವಿಗೆ ನಿಂದನೆ ಮಾಡ್ದಂತೆ. ಎಷ್ಟು ಕೊಡ್ತಾರೋ ಆ ಅಂತ ಅಕ್ಷರ ಕೊಟ್ಟಂತ ಅಮ್ಮ ಅಂತ ಕರೆದು ಕೂಡ ತಾಯಿಗೆ ಮೊದಲ ಗುರು. ಹಾಗಾಗಿ ಯಾರು ಹಾನಿಕಾರಕವಾಗಿರ್ತಾರೋ ಗುರುಗಳ ರೂಪದಲ್ಲಿ ಅವರು ಮಾಡಿದ ಕರ್ಮಕ್ಕೆ ಅವರು ಹೋಗ್ತಾರೆ. ಆದರೆ ಶಿಷ್ಯನಾದಂಥವರು ಅವರಿಗೆ ಅಪಮಾನವನ್ನು ಮಾಡ್ತಕ್ಕಂಥದ್ದು, ನಿಂದನೆಯನ್ನು ಮಾಡ್ತಕ್ಕಂಥದ್ದು, ತಿರಸ್ಕಾರವನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಾರ್ದು. ಅವರ ಕರ್ಮ ಅವರನ್ನು ಕೂಡ ಬಿಡೋದಿಲ್ಲ. ಗುರುಗಳಾದಂಥ ಪಕ್ಷದಲ್ಲಿ ಅವರ ಕರ್ಮಗಳು ಅವರನ್ನು ಬಿಡೋದಿಲ್ಲ, ಶಿಷ್ಯನಾದ ಶಿಷ್ಯನ ಕರ್ಮಗಳು ಬಿಡೋದಿಲ್ಲ. ಸಮಸ್ತರು ಕೂಡ ಕರ್ಮಕ್ಕೆ ಒಳಗೊಂಡಿದ್ದಾರೆ. ಹಾಗಾಗಿ ಯಾವುದೇ ರೂಪದಲ್ಲೂ ಕೂಡ ಅವರಲ್ಲಿ ಕನಿಷ್ಠತೆ ಇರುತ್ತೋ ಇರಲಿ, ಅದಕ್ಕೆ ಅವರು ಆಚರಣೆ ಮಾಡ್ಕೋತಾರೆ, ಅವರು ಅನುಭವಿಸ್ಕೋತಾರೆ. ಅದನ್ನು ಇನ್ನೊಬ್ಬರ ಎದುರಿಗೆ ಗುರುವಿಗೆ ಅಪಮಾನವನ್ನು ಮಾಡುವಂತೆ ನಡ್ಕೊಳ್ತಕ್ಕಂಥದ್ದು ಸರಿಯಲ್ಲ, ಶಿಷ್ಯರ ನಡೆನುಡಿಯಲ್ಲ. ಇದು ತಿರಸ್ಕಾರ ಮತ್ತು ದ್ರೋಹ ಅಂತ ಆಗುತ್ತೆ. ಹೀಗಿದ್ದಾಗ ಇಲ್ಲಿ ಲಕ್ಷಣದಲ್ಲಿ ಅವರಿಗೆ ಜ್ಞಾನ ಲಭ್ಯ ಆಗೋದಿಲ್ಲ, ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ದೈವಿಕ ಆಚರಣೆ ಆಗಿರ್ಬೋದು, ಭೌತಿಕ ಆಚರಣೆಗಳಲ್ಲಿ ಯಶಸ್ಸಾಗ್ಲಿ ಪಡೀಲಿಕ್ಕೆ ಆಗೋದಿಲ್ಲ. ಎಷ್ಟು ಭಗವಂತ ಕೊಟ್ಟಿರ್ತಾನೆ ಅಷ್ಟರಲ್ಲೇ ಶ್ರಮಿಕ ಜೀವನವನ್ನು ಮಾಡಿ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂಥವ್ರು ನಾವು ಸಾಕಷ್ಟು ಜನರನ್ನ ನೋಡ್ಬೋದು. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಗುರುಗಳಿಗೆ ಹೇಗೆ ಹೇಗೆ ಅಪಮಾನ ನಿಂದನೆ ಮಾಡಿರ್ತಾರೆ, ಆ ಕಾರಣದಿಂದ ಈ ಜನ್ಮದಲ್ಲಿ ಹೇಗಿರ್ತಾರೆ ಅನ್ನೋದನ್ನ ನಾವು ನೋಡ್ಬೋದು. ಅವರಿಗೆ ಮಾರ್ಗದರ್ಶನನೂ ಸಿಗೋದಿಲ್ಲ, ವಿದ್ಯಾಭ್ಯಾಸನೂ ಸಿಗೋದಿಲ್ಲ, ಜ್ಞಾನನೂ ಸಿಗೋದಿಲ್ಲ. ಅದಕ್ಕೆ ಏನಂತ ಸೊಸೈಟಿ ಜನ ತಾರತಮ್ಯ ಮಾಡ್ತಾರೆ, ಅವರಿಗೆ ಶಿಕ್ಷಣ ಕೊಡೋದಿಲ್ಲ, ಜ್ಞಾನ ಕೊಡೋದಿಲ್ಲ. ನೋಡಿ, ಶ್ರೀಮಂತರ ಮಕ್ಕಳು ಮಾತ್ರ ಓದ್ತಾರೆ. ಶ್ರೀಮಂತರ ಮಕ್ಕಳು ಕೂಡ ಓದೋದಿಲ್ಲ, ವಿದ್ಯಾಭ್ಯಾಸ ಮಾಡೋದಿಲ್ಲ. ನಿಮಗೆ ಗಮನ ಇರಲಿ, ಯಾರಿಗೆ ದೈವದ ಬಲ ಇರುತ್ತೋ, ಗುರುವಿನ ಬಲ ಇರುತ್ತೋ ಅವರೇ ಶಿಕ್ಷಣವನ್ನು ಪಡೆಯೋದು, ಅವರೇ ಜ್ಞಾನ ಸಂಪಾದನೆಯನ್ನು ಮಾಡೋದು. ಇಲ್ಲಿ ಶ್ರೀಮಂತ ಬಡವ ಎಂಬುದು ಕರ್ಮಗಳ ಫಲದ ಲೆಕ್ಕಾಚಾರವನ್ನು ಮಾಡಬೇಕು. ಕರ್ಮದ ಫಲದ ಲೆಕ್ಕಾಚಾರದಲ್ಲಿ ಯಾವ ಕರ್ಮ ಶುದ್ಧವಾಗಿದೆಯೋ ಅವನು ಶ್ರೀಮಂತ, ಯಾರ ಕರ್ಮ ಅಶುದ್ಧವಾಗಿದೆಯೋ ಅವನು ಬಡವ. ಹಾಗಾಗಿ ಯಾವುದೇ ಒಂದು ವಿಭಾಗದಲ್ಲಿ ಇರ್ಬೋದು, ಜನರನ್ನು ಶೋಷಣೆ ಮಾಡಲಿಕ್ಕೆ ಆಗೋದಿಲ್ಲ, ಅವಕಾಶಗಳಿರ್ತಾವೆ. ಆದಾಗ್ಯೂ ಕೂಡ ಮುಖ್ಯವಾಗಿ ಕರ್ಮಗಳು ಪ್ರಧಾನ ಆಗತ್ತೆ. ಇಲ್ಲಿ ಜ್ಞಾನವನ್ನು ಪಡೀಲಿಕ್ಕಾಗೋದಿಲ್ಲ, ಶಕ್ತಿಯನ್ನು ಪಡೀಲಿಕ್ಕಾಗೋದಿಲ್ಲ, ಸಾಮರ್ಥ್ಯವನ್ನು ಪಡೀಲಿಕ್ಕಾಗೋದಿಲ್ಲ. ಈ ದೇಹಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಅನುಕೂಲಗಳನ್ನು ಕೂಡ ಪಡೀಲಿಕ್ಕಾಗೋದಿಲ್ಲ. ಇಲ್ಲಿ ಜ್ಞಾನ ಇರಲ್ಲ, ವಿವೇಚನೆ ಇರಲ್ಲ, ವಿಚಾರಗಳಿರಲ್ಲ ಅಂತ ಆ ಸಂದರ್ಭದಲ್ಲಿ ದೇಹಕ್ಕೆ ಬೇಕಾದ ಸೌಲಭ್ಯಗಳನ್ನು ಕೂಡ ಕಲ್ಪಿಸಿಕೊಳ್ಳಿಕ್ಕೂ ಆಗೋದಿಲ್ಲ. ಯಾರಿಗೆ ಈ ಥರ ಆಗ್ತಾ ಇದೆ, ಅವಶ್ಯವಾಗಿ ಗುರುವಿನ ಶಾಪ, ದ್ರೋಹ, ತಿರಸ್ಕಾರ ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ನಡೀತೆ. ಇದಕ್ಕೆ ಪರಿಹಾರ ಏನು? ದೈವಕ್ಕೆ ಸಂಬಂಧಪಟ್ಟಂತೆ ಧರ್ಮಕ್ಕೆ ಮಿಗಿಲಾಗಿ ನಡೀತಕ್ಕಂಥದ್ದಲ್ಲ. ದೈವಾಚರಣೆಗಳನ್ನು ಮಾಡಬೇಕು, ಧರ್ಮದ ಅನುಸರಣೆಯನ್ನು ಮಾಡಬೇಕು, ಸತ್ಯನ್ಯಾಯ ಧರ್ಮದಿಂದ ಮಾಡ್ಕೋತಾ ಪಶ್ಚಾತ್ತಾಪವನ್ನು ಅವಶ್ಯವಾಗಿ ಮಾಡ್ಕೋಬೇಕು. ತನ್ನಿಂದ ಆದಂಥ ಗೋಚರ ಅಗೋಚರ ಪ್ರತ್ಯಕ್ಷ ಅಪ್ರತ್ಯಕ್ಷ ರೂಪದಲ್ಲಿ ಆಗಿರ್ತಕ್ಕಂತಹ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವ ನಿಮಿತ್ತ ಪಶ್ಚಾತ್ತಾಪದ ಕಾರ್ಯಗಳನ್ನು ಮಾಡಬೇಕು. ಅದಕ್ಕೆ ಇಂಥದ್ದೇ ಅಂತ ಆಚರಣೆ ಅಂತ ಇರುತ್ತೆ, ನಿಷ್ಠೆಯಿಂದ ಅದನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಗುರುವಿನ ಸೇವೆ, ದೇವಸ್ಥಾನದ ಸೇವೆ, ದೇವರ ಸೇವೆ, ಕೈಲಾದಂತಹ ದೈಹಿಕ ಶ್ರಮ ಅವಶ್ಯವಾಗಿ ಮಾಡಬೇಕು. ಗುರುವಿನ ಶಾಪ ಪಾಪ ಇದ್ದಂತಹ ಪಕ್ಷದಲ್ಲಿ ದೈವದ ಅನುಗ್ರಹವನ್ನು ಪಡೆಯಲು, ಗಣಪತಿಯ, ಸರಸ್ವತಿ ತಾಯಿಯ, ಗಾಯತ್ರಿ ಮಾತೆಯ ಅನುಗ್ರಹವನ್ನು ಪಡೆಯಲು ಯಥಾಶಕ್ತಿಮತಿ ಪ್ರಯತ್ನಶೀಲರಾಗಿರಬೇಕು. ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು. ಯಾವಾಗ ಸ್ವಲ್ಪ ಜ್ಞಾನ ಲಭ್ಯ ಆಗುತ್ತೋ, ಸ್ವಲ್ಪ ಬುದ್ಧಿ ಲಭ್ಯ ಆಗುತ್ತೋ, ಸ್ವಲ್ಪ ಶಿಕ್ಷಣ ಲಭ್ಯ ಆಗುತ್ತೋ ಅಂಥ ಸಂದರ್ಭದಲ್ಲಿ ನಿಮಗೆ ಕ್ಷಮೆ ಸಿಕ್ಕಿದೆ, ನಿಮ್ಮ ಒಂದು ಸಕಾರಾತ್ಮಕ ಮಾರ್ಗ ತೆರೆದುಕೊಂಡಿದೆ, ಆ ದಾರಿಯಲ್ಲಿ ನೀವು ನಿಷ್ಠೆಯಿಂದ ಸಾಗಬೇಕು ಅಂತ ಅರ್ಥ. ಇದಕ್ಕೆ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಕಾರ್ಯ ಮಾಡಬೇಕು. ವಿಶೇಷವಾಗಿ ಈಗ ದೇಹ ಇರ್ತಕ್ಕಂತಹ ಯೋಗ್ಯ ಗುರುಗಳು ಸಿಗೋದು ಕಷ್ಟ ಇರುತ್ತೆ. ಅದರಿಂದಾಗಿ ಮಂದಿರಗಳಲ್ಲಿ ಎಲ್ಲಿ ಸಾತ್ವಿಕ ಪೂಜೆಗಳು ನಡೆಯಿತೋ, ಎಲ್ಲಿ ಪ್ರಾಣಿಗಳಿಗೆ ಜೀವಕ್ಕೆ ಹಾನಿ ಮಾಡಲಾಗುವುದಿಲ್ಲವೋ ಅಂಥ ಜಾಗದ ದೇವಾಲಯಗಳಲ್ಲಿ ದೇಹದ ಶ್ರಮಿಕ ಕಾರ್ಯವನ್ನು ಮಾಡಿ, ನನಗೆ ಗುರುವಿನ ಶಾಪ ಇದೆ ಅಥವಾ ನಾನು ಗುರುವಿಗೆ ದ್ರೋಹ ಮಾಡಿದ್ದೇನೆ, ತಿರಸ್ಕಾರವನ್ನು ಮಾಡಿದ್ದೇನೆ, ಈ ರೀತಿ ಕಾರಣದಿಂದ ಪಶ್ಚಾತ್ತಾಪಕ್ಕೋಸ್ಕರ ನಾನು ಇಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ದೇವಾಲಯಗಳ ಶುಚಿತ್ವವನ್ನು ಮಾಡ್ತಕ್ಕಂಥದ್ದು, ದೇವಾಲಯಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಾದರೆ ದೈಹಿಕ ಶ್ರಮ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ತನಗೇನಾದರೂ ಈ ಜನ್ಮದಲ್ಲಿ ಉತ್ತಮವಾದಂಥ ಹಣಕಾಸು ಅನುಕೂಲ ಇದ್ದಂತಹ ಪಕ್ಷದಲ್ಲಿ ಕೈಲಾದಂತಹ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಮತ್ತು ಗುರುಗಳು ಈ ರೀತಿಯಾಗಿ ಬಂದರೆ ಅವರಿಗೆ ಊಟ ಇತ್ಯಾದಿ ಕೊಡ್ತಕ್ಕಂಥದ್ದು, ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು, ಮನಸ್ಸಿನಿಂದ ಪಶ್ಚಾತ್ತಾಪವನ್ನು ಮಾಡಿಕೊಂಡು ಶುದ್ಧ ಆಚರಣೆಯನ್ನು ಮಾಡಿಕೊಂಡು ದೈವಿಕ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಿ ದೈವದ ಸೇವೆಯನ್ನೇ ಅವಶ್ಯವಾಗಿ ಹೆಚ್ಚಾಗಿ ಮಾಡಿ. ಏಕೆಂದರೆ ದೈವವೇ ಮೊದಲ ಗುರು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಪರಬ್ರಹ್ಮ ಪರಮಾತ್ಮ ಗುರು. ಹಾಗಾಗಿ ದೈವದ ಸೇವೆಯನ್ನು ಮಾಡೋದ್ರಿಂದ ಗುರುವಿನ ಸೇವೆಯನ್ನು ಮಾಡಿದಂತಾಗುತ್ತೆ. ಯಾವ್ಯಾವ್ದು ಜನ್ಮ ಜನ್ಮಾಂತರದ ಗುರು ಶಾಪ ಪಾಪಗಳಿಂದ ಮುಕ್ತಿಯನ್ನು ಪಡೆದು ಅನುಕೂಲವನ್ನು ಪಡಿಬೋದು. ಯಾವಾಗ ನಿಮಗೆ ಒಂದು ಜ್ಞಾನ ಲಭ್ಯ ಆಗುತ್ತೆ, ವಿದ್ಯೆ ಲಭ್ಯ ಆಗುತ್ತೆ, ಆಗ ತಿಳಿಯಿರಿ ದೈವದ ಅನುಗ್ರಹ ಪ್ರಾಪ್ತಿಯಾಗಿದೆ, ಗುರುವಿನ ಶಾಪ ಹೋಗ್ತಾ ಇದೆ ಅಥವಾ ತಿರಸ್ಕಾರ ದ್ರೋಹ ಎಂಬತಕ್ಕಂಥದ್ದು ಹೋಗ್ತಾ ಇದೆ, ಅದರಿಂದ ನನಗೆ ದೈವ ಕೃಪೆ ಲಭ್ಯ ಆಗಿದೆ, ಈಗ ಒಳಿತಾಗ್ತಾ ಇದೆ ಅಂತ. ಆ ನಿಟ್ಟಿನಲ್ಲಿ ಇನ್ನೂ ಏನು ಶ್ರಮ ಮಾಡ್ತಾ ಇರ್ತೀರಾ, ಏನು ಸೇವೆ ಮಾಡ್ತಾ ಇರ್ತೀರಾ, ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾ ಇರ್ತೀರಾ, ತಂದೆ ತಾಯಿಗಳನ್ನು ಗೌರವಿಸ್ತಕ್ಕಂಥದ್ದು, ಅವರನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ಜವಾಬ್ದಾರಿಯಿಂದ ನಡೀತಕ್ಕಂಥದ್ದು, ಈಗ ಯೋಗ್ಯ ಗುರು ಇದ್ದಂಥ ಪಕ್ಷದಲ್ಲಿ ಅವರ ಸೇವೆಯನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಗುರು ದ್ರೋಹ ಮತ್ತು ತಿರಸ್ಕಾರ ಏನಿದೆ ಅದು ನಿವಾರಣೆ ಆಗ್ತಾ ಬರುತ್ತೆ. ವಿಶೇಷವಾಗಿ ದೈವಿಕ ಆಚರಣೆಗಳನ್ನು ಮಾಡಬೇಕು, ವಿಶೇಷವಾಗಿ ದೈವದ ಕೃಪೆಗೆ ವಿಶೇಷವಾಗಿ ಪಾತ್ರ ಆಗಬೇಕು. ಸತ್ಯನ್ಯಾಯ ಧರ್ಮ ನಿಷ್ಠೆಯಿಂದ ನಡೀತಕ್ಕಂಥದ್ದನ್ನು ಮಾಡಿದಂಥ ಪಕ್ಷದಲ್ಲಿ ಹಂತ ಹಂತವಾಗಿ, ಒಂದೇ ಸರಿ ಇದು ಬಗೆಹರಿಯೋದಿಲ್ಲ, ಒಂದೇ ಸರಿ ನಿವಾರಣೆ ಆಗೋದಿಲ್ಲ, ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ಇದ್ರ ಬಗ್ಗೆ ಗಮನ ಹರಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರ ಮಂತ್ರ ಬಾಧೆಯನ್ನು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಹಾಗೆಯೇ ಪೌಡ್ರನ್ನ ಬಳಸೋದ್ರಿಂದ ಆತ್ಮ ಸಮಸ್ಯೆ ಅಂದರೆ ಸ್ನಾನಕ್ಕೆ ಬಳಸೋದ್ರಿಂದ ಆತ್ಮ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬೋದು. ಇದು ಏನು ಹೆಚ್ಚು ದೀರ್ಘಕಾಲ ಬಳಸಕ್ಕಂಥದ್ದಿಲ್ಲ, ಒಂದು ತಿಂಗಳು ಬಳಸಿದ್ರೆ ಸಾಕು, ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಜ್ಯೋತಿಷಾಸ್ತ್ರ, ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ ಅಂದರೆ ಹಸ್ತ ಪರಿಶೀಲನೆಯನ್ನು ಮಾಡಿಸ್ತಕ್ಕಂಥದ್ದು, ದೇಹದ ಒಂದು ಚಿತ್ರದ ಮೂಲಕ ದೇಹದ ಈ ಒಂದು ಅನುಕೂಲ ಅನಾನುಕೂಲ ದೋಷಗಳ ಬಗ್ಗೆ ಪರಿಶೀಲನೆ ಮಾಡಿಸ್ತದೆ, ಅದಕ್ಕೆ ಅಂಗಸಾಮುದ್ರಿಕ ಅಂತ. ಅಂಗಸಾಮುದ್ರಿಕ ಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ವಿಷಯಗಳು, ಸಿವಿಲ್, ಕ್ರಿಮಿನಲ್ ಮ್ಯಾಟ್ರ್ ಇತ್ಯಾದಿ ಯಾವುದೇ ವಿಷಯಗಳಿದ್ದಂಥ ಪಕ್ಷದಲ್ಲಿ, ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.